ಇದು IT BT ಮತ್ತು ಇಲ್ಲಿ ಸೇವೆ ಮಾಡ್ತಾರಂತ ನಾಗರಿಕರಿಗೆ ಆಗಬೇಕಾದಂತ ಒಂದು ಅನುಕೂಲ. ನಮ್ಮ ಶಾಸಕರಾದಂಥ ಬಸವರಾಜ್ ಅವರು ಮತ್ತು ಮಂಜುಳಾ ಅಲ್ಲ, ಮಂಜುಳಾ ನಿಂಬಾವಳಿ ಅವರು ಕೂಡ ಎಲ್ಲ ಸಂದರ್ಭದಲ್ಲೂ ಕೂಡ ಅನೇಕ ಸಂದರ್ಭದಲ್ಲಿ ತಿಳಿಸಿದ್ದಾರೆ. ಬೇರೆ ನಮ್ಮ ಲೀಡರ್ಗಳು ರಾಜೀವ್ ಗೌಡ ಆಗಿರ್ಬೋದು, ಪೂರ್ಣಿಮಾ ಇರ್ಬೋದು, ಮೋಹನ್ ಇರ್ಬೋದು ಮತ್ತು ಅನೇಕರು ಕೂಡ ನನಗೆ ನಾರಾಯಣ ಸ್ವಾಮಿ ಆದಿಯಾಗಿ ಕೆಲವು ಅನೇಕ ಅರ್ಜಿಗಳನ್ನ ನಾಗೇಶ್ ಎಲ್ಲ ಕೂಡ ತಂದು ಕೊಟ್ಟಿದ್ದಾರೆ. ನಾನು ಇವತ್ತು ಪ್ರತ್ಯೇಕವಾಗಿ 5 ಕಾರ್ಪೊರೇಷನ್ ಆದ್ಮೇಲೆ ನಿಮ್ಮೆಲ್ಲ ಗ್ರೀವೆನ್ಸಸ್ ಹೇಳ್ಬೇಕು ಅಂತ ಹೇಳಿ ತಂದಿದ್ದೇನೆ. ಈಗ ಕಾರ್ಪೊರೇಷನ್ ಕೌನ್ಸಿಲ್ಗೆ ಮುಂದಕ್ಕೆ 10 ಲಕ್ಷ 10 ಕೋಟಿವರೆಗೂ ಅವಕಾಶ ಮಾಡಿಕೊಟ್ಟಿದ್ದೀವಿ. ಕಾರ್ಪೊರೇಷನ್ ಕಮಿಷನರ್ಗೆ 3 ಕೋಟಿ ಅವರೇ ನೇರವಾಗಿ ಡಿಸಿಷನ್ ತಗೊಳಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಕಮಿಟಿಗೂ ಕೂಡ 5 ಕೋಟಿ ರೂಪಾಯಿವರೆಗೂ ಬಹಳ ಕೊಟ್ಟಿದ್ದೀವಿ. ಮೊದಲು ಇಡೀ ಬೆಂಗಳೂರು ನಗರಕ್ಕೆ 10 ಕೋಟಿ ಇತ್ತು, ಈಗ 50 ಕೋಟಿ ಖರ್ಚು ಮಾಡೋಕ್ಕೆ ಅವಕಾಶವನ್ನ ಕೊಟ್ಟಿದ್ದೇವೆ ಬೆಂಗಳೂರು ನಗರಕ್ಕೆ. ಅಂದ್ರೆ ಅವ್ರಿಗೆ 5 ಪಟ್ಟು ಜಾಸ್ತಿ ಅವಕಾಶಗಳನ್ನ ನಾವು ಮಾಡಿ ಕೊಟ್ಟಿದ್ದೇವೆ, ಡಬಲ್ ಮಾಡಿ ಅವಕಾಶ ಕೊಟ್ಟಿದ್ದೇವೆ. ಇವತ್ತು ನನಗೆ ಅನೇಕ ಬೇಡಿಕೆಗಳನ್ನ ನನ್ನ ಮುಂದೆ ಇಟ್ಟಿದ್ದಾರೆ. ಯಾರ್ಯಾರು ನನ್ನನ್ನ ಭೇಟಿ ಮಾಡಕ್ಕಾಗಿಲ್ಲ, ಯಾರ್ಯಾರ ಸಮಸ್ಯೆ ಇದೆ, ನಿಮ್ಮೆಲ್ಲರೂ ಕೂಡ 1533 ನೀವು ನೋಟ್ ಮಾಡ್ಕೊಳ್ಳಿ. 1533ಗೆ ಫೋನ್ ಮಾಡಿ ನಿಮ್ಮ ಹೆಸರು, ನಿಮ್ಮ ಫೋನ್ ನಂಬರು ಎಲ್ಲ ತಿಳಿಸಿದ್ರೆ ಆಗ ನಾವೆಲ್ಲ ಕೂಡ ರಿಜಿಸ್ಟರ್ ಮಾಡ್ಕೊಳ್ತೀವಿ. ರಿಜಿಸ್ಟರ್ ಮಾಡಿಕೊಟ್ಟು ನಿಮ್ಗೆಲ್ಲ ಫೋನ್ ಮಾಡ್ತೀವಿ. ಇವತ್ತು ಯಾರು ನಿಮ್ಗೆ ನನ್ನನ್ನು ಬಂದು ಇಲ್ಲಿ ಭೇಟಿ ಮಾಡಿ ಬರ್ಸಿದ್ದೀರಿ ಅವರೆಲ್ಲರೂ ಕೂಡ ಮತ್ತೆ ಫೋನ್ ಬರ್ತದೆ. ಫೋನ್ ಬಂದು ನಿಮ್ಮ ಸಮಸ್ಯೆಗಳನ್ನು ನಾವು ಆಲಿಸಿ ದಾಖಲೆಗಳನ್ನು ನಿಮ್ಮ ಹತ್ರ ತೆಗೆದುಕೊಂಡು ನಮ್ಮ ಅಧಿಕಾರಿಗಳ ತಂಡ ಪರಿಶೀಲನೆ ಮಾಡಿ ಏನಾಯ್ತು ಅದಕ್ಕೆ ಗ್ರೀವೆನ್ಸಸ್ ಅಂತ. ಕೆಲವರು ಲಿಟಿಗೇಷನ್, ಪ್ರೈವೇಟ್ ಲಿಟಿಗೇಷನ್ ಕೊಟ್ಟಿರ್ತೀರಿ, ಸರ್ಕಾರದ ಆಸ್ತಿಗಳು ಕೊಟ್ಟಿರ್ತೀರಿ. ಅವು ಕೂಡ ನಾವು ನೋಡಿ ಸರ್ಕಾರದ ಆಸ್ತಿ ಕೂಡ ಗಮನದಲ್ಲಿಟ್ಕೊಂಡು ನಾವು ತೀರ್ಮಾನವನ್ನು ನಾವು ಮಾಡಬೇಕಾಗ್ತದೆ. ಯಾರು